ಅದೊಂದು ಸುಂದರ ಕುಟುಂಬ, ಹಸಿರು ಕಾನನದ ನಡುವೆ ಬೆಚ್ಚಗಿನ ಮನೆ. ಸುಮಾರು ಹದಿನೆಂಟು ವರ್ಷಗಳಿಂದ ಪರಸ್ಪರ ಪ್ರೀತಿಸಿದ್ದ ಜೋಡಿಯೊಂದು ಮದುವೆಯಾಗಿ ತಮ್ಮ ಮುದ್ದಾದ ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ಅಲ್ಲಿ ನೆಲೆಸಿದ್ರು. ಪತಿ ಸ್ವಂತ ಸರ್ವಿಸ್ ಸ್ಟೇಷನ್ ಜೊತೆಗೆ ಕಾಫಿ ತೋಟ ಹೊಂದಿದ್ರೆ, ಪತ್ನಿ ಕೂಡ ಈ ಹಿಂದೆನೇ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ಸಮಾಜ ಸೇವೆಯ ಜೊತೆಗೆ ಮನೆಯ ಜವಾಬ್ದಾರಿಯನ್ನು ತೂಗಿಸಿಕೊಂಡು ಹೋಗ್ತಾ ಇದ್ರು. ಆದರೆ ಇದ್ದಕ್ಕಿದ್ದಂತೆ ಈ ಸುಂದರ ಸಂಸಾರದ ಮೇಲೆ ಯಾರ ಕಣ್ಣು ಬಿತ್ತೋ ಏನೋ, ಒಂದೆರಡು ವರ್ಷಗಳ ಹಿಂದಿನಿಂದ ಪತಿ ಪತ್ನಿಯ ನಡುವೆ ವೈಮನಸ್ಸು, ಭಿನ್ನಾಭಿಪ್ರಾಯ ಪ್ರಾರಂಭಗೊಂಡು ಪರಸ್ಪರ ವಿಚ್ಛೇದನದ ಹಂತಕ್ಕೆ ತಲುಪಿತ್ತು. ಪ್ರೀತಿಸಿ ಮದುವೆಯಾದ ದಂಪತಿಗಳಿಬ್ಬರು ಒಂದೇ ಮನೆಯಲ್ಲಿ ಬೇರೆ ಬೇರೆಯಾಗಿ ಅಡುಗೆ ಮಾಡಿ ಊಟ ಮಾಡುವಂತಾಯಿತು. ಕುಟುಂಬಸ್ಥರು, ಊರಿನವರು ನಡೆಸಿದ ಸಂಧಾನಗಳೆಲ್ಲವೂ ವಿಫಲಗೊಂಡವು. ಈ ನಡುವೆ ಪತ್ನಿ ತನ್ನ ಪತಿಯ ಮೇಲೆ ನ್ಯಾಯಾಲಯದಲ್ಲಿ ನಿರ್ವಹಣೆ ಮೊಕದ್ದಮೆಯನ್ನು ಹೂಡಿದ್ರು. ಜೊತೆ ಜೊತೆಗೆ ಪತ್ನಿ ಬೇರೊಬ್ಬರೊಂದಿಗೆ ಫೋನ್ನಲ್ಲಿ ಆಗಾಗ್ಗೆ ಮಾತನಾಡುವ ಬಗ್ಗೆ ಪತಿಗೆ ಸಂಶಯವೂ ಮೂಡಿತ್ತು. ಪರಿಣಾಮವಾಗಿ ಜುಲೈ ಇಪ್ಪತ್ತರ ಶನಿವಾರ ಬೆಳಿಗ್ಗೆ ಸುಮಾರು ಒಂಬತ್ತು ಗಂಟೆಯ ಸಮಯದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದಿತ್ತು. ಹೌದು, ತಾನು ಪ್ರೀತಿಸಿ ಮದುವೆಯಾದ ಪತ್ನಿಯನ್ನ ಪತಿಯ ಬಂದೂಕಿನಿಂದ ಹಾರಿದ ಗುಂಡು ಬಲಿ ತೆಗೆದುಕೊಂಡಿತ್ತು. ಈ ಘಟನೆ ನಡೆದಿದ್ದು ವಿರಾಜಪೇಟೆ ಸಮೀಪದ ಬೇಟೋಳಿ ಎಂಬ ಗ್ರಾಮದಲ್ಲಿ. ಮೂವತ್ತೆಂಟು ವರ್ಷ ಪ್ರಾಯದ ಸ್ಫುರದ್ರೂಪಿ ಮಹಿಳೆ ಶಿಲ್ಪಾ ತನ್ನ ಪತಿ ಬೋಪಣ್ಣನಿಂದ ಅಡುಗೆ ಮನೆಯಲ್ಲಿ ಹತ್ಯೆಯಾಗಿದ್ದಾಳೆ. ಅತ್ತ ಬೋಪಣ್ಣ ತನ್ನ ಬಂದೂಕಿನೊಂದಿಗೆ ವಿರಾಜಪೇಟೆ ಪೊಲೀಸ್ ಠಾಣೆಗೆ ಶರಣಾಗಿದ್ದಾನೆ. ಪತಿ ಪತ್ನಿಯರ ನಡುವಿನ ಒಂದು ಸಣ್ಣ ವೈಮನಸ್ಸಿನಿಂದಾಗಿ ಏನೂ ತಪ್ಪು ಮಾಡದ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳು ತಂದೆ ತಾಯಿ ಇಬ್ಬರನ್ನ ಕಳ್ಕೊಂಡು ಇದೀಗ ಮೌನವಾಗಿ ರೋದಿಸ್ತಾ ಇವೆ. ಪೊಲೀಸರು ಈ ಪ್ರಕರಣದಲ್ಲಿ ಬೇರೆ ಏನಾದರೂ ಇದೆಯೇ ಎಂಬ ಬಗ್ಗೆಯೂ ತನಿಖೆಯನ್ನ ಮುಂದುವರಿಸಿದ್ದಾರೆ. ಅದೇನಾದರೂ ಆಗಲಿ, ಹೆಣ್ಣಿಗೆ ಹಠವಿರಬಾರದು, ಗಂಡಿಗೆ ಚಟವಿರಬಾರದು ಎಂಬ ನಾಣ್ಣುಡಿಯಂತೆ ಬದುಕಿ ಬಾಳಬೇಕಿದ್ದ ದಂಪತಿಗಳಿಬ್ಬರು ತಮ್ಮ ತಮ್ಮ ಹಾದಿಯನ್ನ ಹಿಡ್ಕೊಂಡಿದ್ದಾರೆ. ಆದರೆ ಇವೆಲ್ಲದರ ಪರಿವೇ ಇಲ್ಲದ ಮುಗ್ಧ ಮನಸ್ಸಿನ ಎರಡು ಕಿರಿಯ ಜೀವಗಳು ದಿಕ್ಕು ತೋಚದಂತಾಗಿವೆ. ಇದೇ ಅಲ್ಲವೇ ವಿಧಿಯಾಟ? KODAGU CHANNEL ವರದಿ ಟಿ ಜೆ ಪ್ರವೀಣ್ ಕುಮಾರ್.